ಯಾವ್ದಾರ ಒಂದು ಕೆಲಸ ಈ ಥರದ್ದು, ಒಂದೇ ಒಂದು ನಲ್ಲಿ ನಿಮ್ಮ ಊರಿಗೆ, ಒಂದು ಯಾವ್ದಾರ ಡ್ರೈನೇಜು, ನಗ್ತಿರಲ್ಲಪ್ಪ, ಆಗಿತ್ತಾ? ಪಾಪ ಈ ತಾಲೂಕಿನಲ್ಲಿ ಆಗಿದೆ, ನಿಮ್ಮೂರಲ್ಲಿ ಏನೇ ಆದ್ರೂ ಯಾವತ್ತೂ ನನಗೆ ಮೈನಸ್ ಆಗಿಲ್ಲ, ಯಾವತ್ತೂ ಸಹ ಪಂಚಾಯತಿ ಟೌನ್ ಪಂಚಾಯತಿ ಹತ್ತವಿಂದ ನನಗೆ ಹಿನ್ನಡೆ ಆಗಿಲ್ಲ.
ಗಣರಾಜ್ಯೋತ್ಸವದ ದಿನದಂದು ಇಂದು ಫೈನಲ್ ಪಂದ್ಯ ನಡೆಯುತ್ತಿದ್ದು, ಪ್ರಥಮ ಬಹುಮಾನ 75,000 ರೂಪಾಯಿ, ದ್ವಿತೀಯ ಬಹುಮಾನ 35,000 ರೂಪಾಯಿ, ತೃತೀಯ ಬಹುಮಾನ 15,000 ರೂಪಾಯಿ.
ನಾನು ಚುನಾವಣೆಗೆ ಬಂದು ಓಟ್ ಕೇಳಿದವರು ಟೌನ್ನಲ್ಲಿ ಓಟ್ ಹಾಕಿ ಗೆಲ್ಲಿಸಿದ್ದೀರಾ, ನಿಮಗೆ ನಾನು ವಿಶೇಷವಾದ ಕೃತಜ್ಞತೆ ಇರುತ್ತೆ. ಅದರ ಜೊತೆಗೆ ಅದು ಸಾಲದು, ನಾನು ಮಾಡೋ ಹೋರಾಟಕ್ಕೆ, ನಾನು ಮಾಡೋ ಸರ್ವೀಸಕ್ಕೆ, ನಾನು ಮಾಡೋ ಅಭಿವೃದ್ಧಿ ಕೆಲಸಕ್ಕೆ, ಸೊ ಇದೆಲ್ಲ ಸಾಲದು.
ಪಂದ್ಯಗಳನ್ನು ಯಶಸ್ವಿಯಾಗಿ ಆಟವಾಡುತ್ತಿದ್ದಾರೆ. ನವೀನ್ ಭಾನು ಅವರ ನೇತೃತ್ವದಲ್ಲಿ ನಡೆಯುತ್ತಿದ್ದು, ಅನೇಕ ಗಣ್ಯರ ಸಮ್ಮುಖದಲ್ಲಿ ಪ್ರಶಸ್ತಿ ಟ್ರೋಫಿಗಳನ್ನು ವಿತರಣೆ ಮಾಡಲಾಗುವುದು ಎಂದು ಅಧ್ಯಕ್ಷ ನವೀನ್ ಬಾಬು ಅವರು ತಿಳಿಸಿದರು.
ದಯಮಾಡಿ ನನಗೆ, ನಾನು ಬೆಳಗಾಂನಲ್ಲಿದ್ದರೂ ನಾಗಮಂಗಲ ನೆನೆಸ್ಕೊತಿರ್ತೀನಿ, ಡೆಲ್ಲಿಗೆ ಹೋದರೂ ನಾಗಮಂಗಲ ನೆನೆಸ್ಕೊತಿರ್ತೀನಿ, ಮಂಡ್ಯ ನೆನೆಸ್ಕೊತಿರ್ತೀನಿ, ಅಥವಾ ಇನ್ನೊಂದು ಕೆಲಸ ಇದ್ರೂ ಸಹ ನಾನು ಇಲಾಖೆ, ಕೃಷಿ ಇಲಾಖೆ ಕೆಲಸ ಮಾಡ್ತಿದ್ರು ಸೈಡಲ್ಲಿ ಒಂಚೂರು ನಾಗಮಂಗಲ ಪರಿಸ್ಥಿತಿ ಏನಾಯಿತು ಅಂತ ನೆನೆಸ್ಕೊತಿರ್ತೀನಿ. ಇಟ್ಟೆಲ್ಲ ಮುತುವರ್ಜಿ ವಹಿಸಿ ಜಿಲ್ಲೆ ತಾಲೂಕಿನ ಅಭಿವೃದ್ಧಿ ಮಾಡ್ತಕ್ಕಂಥವ್ರಿಗೆ ನೀವು ಸಹ ಕೈ ಜೋಡಿಸಿದ್ರೆ, ಆ ಪ್ರೀತಿ ವಿಶ್ವಾಸ ತೋರಿಸಿದ್ರೆ ಸೊ ಇನ್ನೂ ನಮಗೂ ಖುಷಿ ಆಗುತ್ತೆ. ಇನ್ನೂ ನಾಲ್ಕು ಕೆಲಸ ಮಾಡ್ತಕ್ಕಂಥ ಶಕ್ತಿ ದೇವರು ನಿಮ್ಮೆಲ್ಲರ ಆಶೀರ್ವಾದದಿಂದ ಕೊಡ್ತಾರೆ. ನೀವೆಲ್ಲರೂ ಸಹ ಅದನ್ನು ಅರ್ಥ ಮಾಡ್ಕೋಬೇಕು ಯಾವಾಗಲೂ ಸಹ. ಸೊ ಇರುತ್ತೆ ಒಂಚೂರು ವ್ಯತ್ಯಾಸಗಳು, ಸಣ್ಣ ಪುಟ್ಟ ಪ್ರಾಬ್ಲಮ್ಗಳು, ವೈಯಕ್ತಿಕವಾಗಿ ಎಲ್ಲರನ್ನೂ ನಾನು ತೃಪ್ತಿಪಡಿಸೋಕ್ಕೆ ಸಾಧ್ಯ ಆಗಲ್ಲ. ಸೊ ಟೋಟಲಿ ಒಟ್ಟಾರೆ ಏನಾಯಿತು ಅನ್ನೋದನ್ನು ಯೋಚನೆ ಮಾಡಬೇಕು. ಅದರಿಂದ ಇಂಥ ಒಂದು ಬೃಹತ್ ಕಾರ್ಯಕ್ರಮದಲ್ಲಿ ನಾನು ಇವತ್ತು ಬಂದು ಮಾಡ್ತಾ ಇದ್ದೀನಿ. ಇದಕ್ಕಿಂತ ಬಹಳ ಮುಖ್ಯವಾಗಿ ನಾಗಮಂಗಲ ಕೇಂದ್ರ ಸ್ಥಾನದಲ್ಲಿ ಈಗ RTO office ಕೊಟ್ಟು, ಪಾಲಿಟೆಕ್ನಿಕ್ ಕಾಲೇಜ್ ಕೊಟ್ಟು, ಸೊ ಫೈರ್ ಸ್ಟೇಷನ್ ಕೊಟ್ಟು, ಸೊ PV ಕಾಲೇಜನ್ನು ಕೊಟ್ಟಿದ್ದೋ, ಗರ್ಲ್ಸ್ ಹೈಸ್ಕೂಲ್ ಕಾಲೇಜು ಕೊಟ್ಟಿದ್ದೋ, ಈ ಥರದ ಅನೇಕ ಡಿಗ್ರಿ ಕಾಲೇಜನ್ನು ಕೊಟ್ಟು, ಇವತ್ತು ನಮ್ಮ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ RTO 9.5 ಎಕರೆಗೆ ಈ ದುರಸ್ತಿ ಮಾಡಿ ಒಂದು ಜಾಗವನ್ನು ಬ್ರಹ್ಮದೇವರಹಳ್ಳಿ ಹತ್ರ 9.5 ಎಕರೆ ಅವ್ರಿಗೆ ಕೊಟ್ಟಿದ್ದೀವಿ. ಅದರಲ್ಲಿ ಒಂದು track, training track, so training ಡ್ರೈವರ್ಗಳು training ತಗೋತಿರಲ್ಲ ನೀವು, KSRTCಗೆ ಹೋಗಿ ಸೆಲೆಕ್ಟ್ ಆಗ್ಬೋದು ಅಲ್ವೇನಪ್ಪ? ಬೇರೆ ತರಬೇತಿ ಕೊಡ್ತಕ್ಕಂಥ ನಮ್ಮ ARTO Mallikarjun ಇದ್ದಾರೆ. ಭಾಳಷ್ಟು ಅವರೆಲ್ಲ ನಮ್ಮ ಮೂರ್ತಿ ಅಂತ ಜಾಯಿಂಟ್ ಡೈರೆಕ್ಟರ್ ಇದು, ಜಾಯಿಂಟ್ ಕಮಿಷನರು ಅವರೆಲ್ಲ. ನಾನು RTO, ನಾನು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಲ್ಲಿದ್ದಾಗ ಇಲ್ಲ ನಿಮ್ಮ ತಾಲೂಕು ಏನಾರ ಮಾಡ್ಬೇಕು ಸರ್ ಅಂತ ನನ್ನ ಹತ್ರ ಬಂದು ಮಾತಾಡಿದಾಗ ನಾನೀಗ 9.5 ಎಕರೆ ಕೊಟ್ಟಿದ್ದೀನಿ ಅವರಿಗೆ. ಬಾಯ್ಲಿ ಹ್ಯಾಂಡ್ ಓವರ್ ಮಾಡ್ತಾಯಿದ್ದೀನಿ. ನಮ್ಮ ಕಂದಾಯ ಇಲಾಖೆಯಿಂದ ಅವರಿಗೆ ಜಾಗ ಮಂಜೂರಾತಿಯನ್ನು, ಇದನ್ನು ಆದಷ್ಟು ಬೇಗ ಒಂದು ದೊಡ್ಡ ಪ್ರಮಾಣದಲ್ಲಿ ನಮ್ಮ ಯುವಕರಿಗೆ ಟ್ರೈನಿಂಗ್ ಕೊಡ್ತಕ್ಕಂಥ ಒಂದು ಸೆಂಟ್ರನ್ನ ಅಲ್ಲಿ ಮಾಡ್ತಾರೆ. ಅದರ ಉಪಯೋಗವನ್ನು ಇಡೀ ತಾಲೂಕಿನ ಅಥವಾ ಅಕ್ಕಪಕ್ಕ ಪಾಂಡವಪುರ, KR ಪೇಟೆ ಈ ಎಲ್ಲ ತಾಲೂಕಿನ ಜನನು ಪಡ್ಕೋಬಹುದು ಇಂಥ ಒಂದು ಕೆಲಸವನ್ನು. ಸೊ ಬಹುಶಃ ನಿಮಗೆ ಏನು ನನ್ನನ್ನು ಇವತ್ತು ಈ ಮಟ್ಟಕ್ಕೆ ಬೆಳೆಸಿದಿರೋ ಅದ್ರ ಹತ್ರ ಅಷ್ಟು ಉಪಯೋಗವನ್ನು ವಾಪಸ್ ಕೊಡಬೇಕು ಅನ್ನೋ ಉದ್ದೇಶ ಅಷ್ಟೇ ನಂದು. ಈ ಥರದ ಒಂದು ಕೆಲಸವನ್ನು ಸದಾ ನಿರಂತರವಾಗಿ ಮಾಡ್ತಾ ಇದ್ದೀನಿ. ಅದನ್ನು ನಮ್ಮ AC ಅವರು, ತಹಸೀಲ್ದಾರರು ಭಾಳಷ್ಟು ಬೇಗ ಈ ಕೆಲಸವನ್ನು ವರ್ಷಾನುಗಟ್ಟಲೆ ತಗೊಳ್ಳುತ್ತೆ, ಆದರೆ ಒಂದು ತಿಂಗಳಲ್ಲೇ ಇದನ್ನು ಮಾಡಿ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀವಿ. ಇದನ್ನು ಮುಂದೆ ಅವರು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ನವರು ಹಣ ಬಿಡುಗಡೆ ಮಾಡಿ ಅಲ್ಲಿ ಕೆಲಸವನ್ನು ಪ್ರಾರಂಭ ಮಾಡ್ತಾರೆ. ಸೊ ಈ ಥರ ಅನೇಕ ಮಾತಾಡಬೇಕು. ಇದು ಬೆಳ್ಳೂರು ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ. ಸೊ ಮಾಡ್ತೀನಿ. ಈಗ ಏನಿದು?